Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ನೇಬರ್ ಒಂದು ಹುಡುಗಿ ಮೆಹಂದಿ ಹಾಕೊಂಡು ಕೊಡಿ ಅಕ್ಕ ಅಂತ ಕೇಳಿದರು. ಹಾಗಾಗಿ ಅವ್ರಿಗೆ ಮೆಹಂದಿನ ಹಾಕೊಡ್ತಾ ಇದ್ದೀನಿ. ಅಮ್ಮನ ಮನೆಗೆ ಬರೋದಕ್ಕೆ ಹೇಳಿದ್ದೆ. ಸೊ ಅವರು ಪ್ರೆಗ್ನೆಂಟ್ ಇರೋ ಕಾರಣ ನಮ್ಮನೆ ಒಂದು ಸ್ವಲ್ಪ ದೂರ ಅಂತ ಅನಿಸುತ್ತೆ, ವಾಕ್ ಮಾಡ್ಕೊಂಡು ಬರೋದಕ್ಕೂ ಕೂಡ ಕಷ್ಟ ಆಗ್ಬೋದು ಅಂತ ಅಂದ್ಕೊಂಡು ಅಮ್ಮನ ಮನೆಗೆ ಬಂದುಬಿಡಿ, ಅಲ್ಲೇ ಹಾಕೊಂಡು ಕೊಡ್ತೀನಿ ಅಂತ ಹೇಳಿ ಇವಾಗ ಅಮ್ಮನ ಮನೆಯಲ್ಲೇ ಕುತ್ಕೊಂಡು ಮಾತಾಡಿಕೊಂಡು ಮೆಹಂದಿನ ಹಾಕ್ಕೊಟ್ಟೆ. ಇನ್ನು ಬಿಲ್ಡಿಂಗ್ ಹತ್ರ ಏನೆಲ್ಲ ಕೆಲಸ ಆಯಿತು ಮತ್ತು ಗೃಹಪ್ರವೇಶಕ್ಕೆ ಏನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಅಂತ ವಿಡಿಯೋ ಮಾಡಿ ಅಕ್ಕ ಅಂತ ಕೇಳ್ತಾ ಇದ್ರಿ. ಸೊ ನಾನು ನಮ್ಮನೆ ಗೃಹಪ್ರವೇಶ ಡೇಟ್ ಚೇಂಜ್ ಆಯಿತು, ಏನಕ್ಕೆ ಏನು ಕಾರಣ ಅಂತ ನಾನು ಮುಂದೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಬಿಲ್ಡಿಂಗ್ ಹತ್ರ ಒಂದು ಸ್ವಲ್ಪ ಕೆಲಸಗಳು ಪೆಂಡಿಂಗ್ ಇರೋದ್ರಿಂದ ನನಗೆ ಅದೇ ತಲೆನೋವಾಗೋಗ್ಬಿಟ್ಟಿದೆ. ಹಾಗಾಗಿ ನಾನು ರೆಗ್ಯುಲರಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ನನಗೆ ಅಲ್ಲೂ ನೋಡ್ಕೊಳ್ಬೇಕು, ಅಲ್ಲಿರೋ ಕೆಲಸಗಳನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ವ್ಲಾಗ್ ಮಾಡಬೇಕಂತ ಮನಸ್ಸೇ ಬರ್ತಾಯಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಡಿಲೇ ಕೂಡ ಆಗ್ತಾಯಿದೆ. ಇನ್ನೂ ನಾವು ಕಾರ್ಡೆಲ್ಲ ಕೂಡ ಕೊಡಬೇಕು. ಮೊದಲೇ ಹೇಳ್ದಾಗೆ ನಾನು ಡೇಟ್ ಕೂಡ ಚೇಂಜ್ ಆಯಿತು ಅಂತ ಹೇಳಿದೆ. ಅದನ್ನೆಲ್ಲನೂ ಕೂಡ ನಾವು ಇವಾಗ ಕಾರ್ಡ್ ಏನು ಪ್ರಿಂಟ್ ಮಾಡಿಸಿದ್ದೀವಿ ಎಲ್ಲನೂ ಕೂಡ ಚೇಂಜ್ ಮಾಡಿ ನಾವು ಕಾರ್ಡನ್ನ ಎಲ್ರಿಗೂ ಕೂಡ ಹಂಚ್ತಾ ಇರೋ ಅಂಥದ್ದು. ಸೊ ಯಾಕೆ ನಾವು ನಮ್ಮ ಮನೆ ಗೃಹ ಪ್ರವೇಶ ಡೇಟ್ನ ಚೇಂಜ್ ಮಾಡ್ಕೊಂಡ್ವಿ ಅಂತ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನೆಕ್ಸ್ಟ್ ಡೇ ಬಂದು ನಾನು ಕಪ್ ಜ್ಯೂಸ್ ಕುಡಿಯೋಣ ಅಂತ ಬಂದೆ. ಬೆಳಗ್ಗೆಯಿಂದ ಏನೂ ತಿಂಡಿ ತಿಂದೇ ಇರಲಿಲ್ಲ, ತುಂಬ ಸುಸ್ತಾಗ್ತಾಯಿತ್ತು. ಬೆಳಗ್ಗೆ ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ಡೈರೆಕ್ಟಾಗಿ ಬಿಲ್ಡಿಂಗ್ ಹತ್ರನೇ ಹೊರಟೋಗ್ಬಿಟ್ಟೆ. ಆಮೇಲೆ ಒಂದು ಟೈಮಲ್ಲಿ ತುಂಬ ಸುಸ್ತಾಗ್ತಾ ಇದ್ದಿದ್ದು ನೋಡಿಬಿಟ್ಟು ಹಿಂಗೆ ಮನೆಗೆ ಹೋಗಿ ಮತ್ತೆ ನಾನು ತಿಂಡಿ ತಿನ್ನೋಷ್ಟು ನನಗೆ ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಸರಿ ಕಪ್ ಜ್ಯೂಸ್ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಮೆಟೀರಿಯಲ್ ಏನೋ ತಂದು ಕೊಡಬೇಕಾಗಿತ್ತು, ಹಾರ್ಡ್ವೇರ್ ಶಾಪ್ ಕಡೆ ಹೋದೆ. ಸೊ ಈ ರೀತಿಯಾಗಾಯಿತು. ಇವಾಗ ಮತ್ತು ಇನ್ನೂ ಒಂದಷ್ಟು ಗೃಹಪ್ರವೇಶಕ್ಕೆ ಕೆಲಸಗಳೆಲ್ಲ ಪೆಂಡಿಂಗ್ ಇದೆ, ಅದೆಲ್ಲ ಮಾಡ್ಕೊಳ್ಬೇಕು. ನೇಮ್ ಪ್ಲೇಟ್ ಏನು ಬರುತ್ತೆ ಮನೆಯದು, ಸೊ ಅದನ್ನು ಆರ್ಡರ್ ಕೊಡಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಮ್ಮ ಮನೆ ನಿಯರ್ ಬೈನೇ ಒಂದು ಶಾಪ್ ಇದೆ, ಸೊ ಅಲ್ಲಿ ಹೋಗಿ ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಬಂದೆ. ಮತ್ತು ಮನೆಗೆ ಪೂಜೆ ರೂಮ್ಗೆ ಅಂತ ಅಂದ್ಬಿಟ್ಟು ಒಂದು ವೆಂಕಟೇಶ್ವರ ಫೋಟೋ ಫ್ರೇಮ್ ಬೇಕಾಗಿತ್ತು. ಸೊ ಅದನ್ನು ಕೂಡ ಆರ್ಡರ್ ಕೊಡಬೇಕಾಗಿತ್ತು. ತುಂಬಾ ಪ್ರೈಸ್ ಹೇಳ್ತಾರೆ, ನನಗೂ ಕೂಡ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಒಂದು ಎರಡು ಮೂರು ಶಾಪಲ್ಲಿ ಕೇಳಿ ಆಮೇಲೆ ಒಂದು ರೇಟ್ ಫಿಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆ ಅಂತಂದರೆ ನಾವು ಇವಾಗ ಫಸ್ಟ್ ಟೈಮ್ ಈ ಒಂದು ಫೋಟೋ ಫ್ರೇಮ್ನ ತೊಗೊಳ್ತಾ ಇರೋದ್ರಿಂದ ಒಂದಲ್ಲ ಎರಡು ಕಡೆ ಕೇಳಿದ್ರೇ ಆಮೇಲೆ ಒಂದೊಳ್ಳೆ ಕ್ಲಾರಿಟಿ ಸಿಗುತ್ತೆ, ಆಮೇಲೆ ಫೈನಲೈಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಒಂದಷ್ಟು ಕಡೆ ವಿಚಾರಿಸಿ ಆಮೇಲೆ ಆರ್ಡರ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬಿಲ್ಡಿಂಗ್ ಹತ್ರ ಬಂದರೆ ಏನೆಲ್ಲ ಕೆಲಸ ಆಗ್ತಾಯಿದೆ ನೋಡ್ಬೋದು. ಇನ್ನು ಪೇಂಟಿಂಗ್ ಎಲ್ಲ ಕೂಡ ಮಾಡಬೇಕು, ಅದೆಲ್ಲ ಕೂಡ ಕೆಲಸ ಪೆಂಡಿಂಗ್ ಇದೆ.
ಸೊ ಹಾಯ್ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನಾನು ಅಂದ್ಕೊಳ್ತಾ ಇದ್ದೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ, ಬಟ್ ಒಂದು ಸ್ವಲ್ಪ ಕೆಲಸಗಳೆಲ್ಲ ಬಂತು. ಮತ್ತು ನಮ್ಮ ಮನೆ ನಿಯರ್ ಬೈ ಎಲ್ಲ ಇಲ್ಲಿ ಕಾರ್ಡ್ ಕೊಡಬೇಕಾಗಿತ್ತು ಅಂತ ಹೋಗಿ ಕಾರ್ಡೆಲ್ಲ ಕೊಟ್ಬಿಟ್ಟು ಬಂದೆ. ಮತ್ತು ನಮ್ಮ ಮನೆ ದೇವ್ರ ಮನೆಗೆ ಒಂದು ವೆಂಕಟೇಶ್ವರ ಫೋಟೋ ಫ್ರೇಮ್ ಬೇಕಾಗಿತ್ತು. ಸೊ ಅದು ಕೂಡ ಒಂದು ಆರ್ಡರ್ ಕೊಡಬೇಕಾಗಿತ್ತು ಅಂತ ಅದನ್ನು ಕೂಡ ಹೋಗಿ ವಿಚಾರಿಸ್ಕೊಂಡು ಆರ್ಡರ್ ಕೊಟ್ಬಿಟ್ಟು ಬಂದಿದ್ದೀನಿ. ಮತ್ತು ನಮ್ಮ ಮನೆಗೆ ನೇಮ್ ಪ್ಲೇಟ್ ಬರುತ್ತಲ್ವ, ಸೊ ಅದನ್ನು ಒಂದು ಆರ್ಡರ್ ಕೊಡಬೇಕಾಗಿತ್ತು. ಅದು ಒಂದು ಕಡೆ ವಿಚಾರಿಸಿದೆ, ಬಟ್ ಒಂದು ಸ್ವಲ್ಪ ನಂಗೆ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಜೀವನ್ ಇದ್ದಾಗ ಅವ್ರ ಜೊತೆ ಹೋಗಿ ಅದನ್ನು ಒಂದು ಆರ್ಡರ್ ಕೊಟ್ಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಸದ್ಯಕ್ಕೆ ಇವತ್ತು ಬೆಳಗ್ಗೆಯಿಂದ ಇಷ್ಟೆಲ್ಲ ಕೆಲಸಗಳ ಆಗಿದೆ. ಇನ್ನು ಬಿಲ್ಡಿಂಗಲ್ಲಿ ಸುಮಾರಷ್ಟು ಕೆಲಸಗಳಿದ್ದಾವೆ, ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ನಮ್ಮದು ಡೇಟ್ ಕೂಡ ಚೇಂಜ್ ಆಯಿತು. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿತ್ತು, ಆಗಲಿಲ್ಲ. ಅಂದರೆ ನಾವು ನಮ್ಮ ಮನೆ ದೇವ್ರಿಗೆಲ್ಲ ಹೋಗ್ಬಿಟ್ಟು ಬಂದ್ವಲ್ಲ, ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದು ನೆಕ್ಸ್ಟ್ ಡೇ ಅಲ್ಲ, ನೆಕ್ಸ್ಟ್ ಡೇ ಅಂದರೆ ಸೆಕೆಂಡ್ ಡೇಗೆ ನಮ್ಮ ಮನೆಯಲ್ಲಿ ಒಂದು ಸೂತಕ ಆಯಿತು. ಹಾಗಾಗಿ ನಮ್ಮ ಹಾಫ್ ಆಫ್ the family ಯಾರೂ ಕೂಡ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬರ್ದಿರೋ ಥರ ಆಯಿತು. ಅಂದರೆ ನಾನು ಮತ್ತು ಜೀವನ್ ಇಬ್ಬರು ಕೂಡ ರಿಲೇಷನ್ಸೇ ಆಗಿರೋದ್ರಿಂದ ನಮ್ಮ ಹಾಫ್ ಆಫ್ the family ಬರ್ದಿರೋದ್ರಿಂದ ನಾವು ಸರಿ ಡೇಟ್ನ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಡೇಟ್ನ ಚೇಂಜ್ ಮಾಡ್ಕೊಂಡ್ವಿ. ನಾವು ಪುರೋಹಿತರ ಹತ್ರ ಬಂದು 3 ಡೇಟ್ನ ಹಾಕ್ಸ್ಕೊಂಡಿದ್ವಿ. ಒಂದು ಬಂದುಬಿಟ್ಟು 9, 10, ಇನ್ನೊಂದು ಬಂದುಬಿಟ್ಟು 16, 17, ಇನ್ನೊಂದು 21, 22. ಸೊ ಫೈನಲಿ ನಾವು 21, 22ಕ್ಕೇ ನಮ್ಮ ಮನೆ ಗೃಹ ಪ್ರವೇಶ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಇವಾಗ ಸೂತಕ ಇದೇ ಥರ ಆಗುತ್ತೆ, ಅದೇ ಥರ ಆಗುತ್ತೆ, ನಮ್ಮ ಟೈಮ್ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಆ ಸೂತಕ ನಮಗೇನೂ ಬರ್ತಾ ಇರಲಿಲ್ಲ, ಆದರೆ ನಮ್ಮ ಜೀವನ ಅವ್ರ ಅಮ್ಮನ ಮನೆ ಕಡೆ ಅದು ಸೂತಕ ಆಗ್ತಾಯಿದೆ. ಸೊ ಹಾಗಾಗಿ ಡೇಟ್ನ ಚೇಂಜ್ ಮಾಡ್ಕೊಂಡ್ವಿ. ಎಲ್ಲರೂ ಕೂಡ ನಮ್ಮ ಮನೆಗೆ ಬರಬೇಕು ಅನ್ನೋದೊಂದು ಆಸೆ ಇರುತ್ತೆ ಅಲ್ವಾ. ಸೊ ಬರಲಿಲ್ಲ ಅಂತ ಅಂದರೆ ಅದೊಂಥರ ಬೇಜಾರು. ಹಾಗಾಗಿ ಸರಿ ಡೇಟ್ ಚೇಂಜ್ ಮಾಡಿಕೊಂಡ್ರೆ ಎಲ್ಲರೂ ಕೂಡ ಬರ್ಬೋದು ಅನ್ನೋದಕ್ಕೋಸ್ಕರ ನಾವು ಡೇಟ್ನ ಚೇಂಜ್ ಮಾಡ್ಕೊಂಡ್ವಿ. ಹಂಗನ್ಬಿಟ್ಟು ಸೂತಕ ಅಂದರೆ ಏನೋ ಬೇರೆ ಥರ ಅಂತ ಅಲ್ಲ, ನಮ್ಮ ಫ್ಯಾಮಿಲಿನಲ್ಲಿ ಒಂದು ಹುಡುಗಿ ಮೆಚೂರ್ಡ್ ಆದರು. ಸೊ ಹಾಗಾಗಿ ಡೇಟ್ನ ಚೇಂಜ್ ಮಾಡ್ಕೊಂಡ್ವಿ ಅಷ್ಟೇ. ಇದು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ಇದನ್ನು ತಿಳಿಸ್ಬೇಕಾಗಿತ್ತು, ತಿಳಿಸಿಲ್ಲ ಅಂದ್ರೂ ಕೂಡ ಅದು ಸರಿ ಇರಲ್ಲ ಅಲ್ವಾ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ನೆನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಮಂಗಳಿ ಕ್ರಿಯೇಷನ್ಸ್ ಅಂತ ಒಂದು ಚಿಕ್ಕಪೇಟೆನಲ್ಲಿ ಬೋಟಿಕ್ ಇದೆ, ಅಲ್ಲಿ ನಾನು ಬ್ಲೌಸ್ ಸ್ಟಿಚಿಂಗಿಗೆ ಮತ್ತು ವರ್ಕಿಗೆ ಅಂತ ಕೊಟ್ಟಿದ್ದೆ. ಸೊ ಅವರು ನನ್ನ ಬ್ಲೌಸ್ನ ಈ ರೀತಿ ಹಾಳು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ವಿಷಯ ತಿಳಿಸ್ಬಿಟ್ಟು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಅದಕ್ಕೆ ನನಗೆ ಪಾಸಿಟಿವ್ ಕಮೆಂಟ್ನ ಹಾಕಿದ್ದೀರಾ. ಅಂದರೆ ಗೊತ್ತಿರೋದಿಲ್ಲ, ಕೆಲವೊಮ್ಮೆ ಹಿಂಗೆ ಮಾಡಿಬಿಡ್ತಾರೆ, ಏನು ಮಾಡೋಕ್ಕೂ ಆಗಲ್ಲ ಅಂತೆಲ್ಲ ತುಂಬ ಜನ ಹೇಳಿದ್ದೀರಾ. ಹಾಗೆಯೇ ಇಲ್ಲಿ ನಿಮ್ಗೆ ಈ ರೀತಿ ಮೆಟೀರಿಯಲ್ ಸಿಗುತ್ತೆ, ಅಲ್ಲಿ ಹೋಗಿ ಬೈ ಮಾಡಿ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ತುಂಬ ಜನ ಅವ್ರಿಗೆ ಏನು ಅನ್ನಿಸ್ತು ಅದನ್ನೆಲ್ಲ ಕಮೆಂಟ್ ಮಾಡಿದ್ದೀರಾ. ನನಗೆ ತುಂಬ ತುಂಬಾ ಖುಷಿ ಆಯಿತು. ಯಾಕೆ ಅಂತ ಅಂದರೆ ತುಂಬ ಜನ ನನಗೆ ರೆಕಮೆಂಡ್ ಮಾಡಿದ್ದೀರಾ, ಎಲ್ಲಿ ಹೋಗಿ ತೊಗೊಂಡ್ರೆ ನಮಗೆ ಒಳ್ಳೆ ಮೆಟೀರಿಯಲ್ ಸಿಗುತ್ತೆ, ಎಷ್ಟು ಟೈಮಲ್ಲಿ ನಮಗೆ ಸ್ಟಿಚ್ ಮಾಡಿ ಮತ್ತು ವರ್ಕ್ ಮಾಡಿ ಕೊಡ್ತಾರೆ ಅಂತ ತುಂಬ ಜನ ಶೇರ್ ಮಾಡಿಕೊಂಡ್ರಿ. ನನಗೆ ಅದೊಂದು ತುಂಬ ಖುಷಿ ಆಯಿತು.
ಸಾರಿ ಫ್ರೆಂಡ್ಸ್, ಸ್ವಲ್ಪ ಬಿಲ್ಡಿಂಗಲ್ಲಿ ಕೆಲಸ ನಡೀತಾ ಇದ್ದಿದ್ದರಿಂದ ಅಲ್ಲಿ ಸೌಂಡಿಗೆ ನಾನು ಏನು ಮಾತಾಡಿದ್ದೀನಿ ಅದು ಕರೆಕ್ಟಾಗಿ ಕೇಳಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನಂತ ಅಂದರೆ, ನಾನು ಲಾಸ್ಟ್ ವ್ಲಾಗ್ ಒಂದು ಅಪ್ಲೋಡ್ ಮಾಡಿದ್ದೆ, ಅದರೊಳಗೆ ಒಂದಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ರೆ ಇನ್ನು ಕೆಲವಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದರು. ಆ ನೆಗೆಟಿವಿಟಿ ಎಷ್ಟರ ಮಟ್ಟಿಗೆ ಅಂತ ಅಂದರೆ, ತುಂಬ ದುಡ್ಡು ಜಾಸ್ತಿ ಇದೆ ನಿಮಗೆ, ಅದಕ್ಕೇ ನೀವು ಕಾಸು ಕೊಟ್ಬಿಟ್ಟು ಬಂದಿದ್ದೀರಾ ಅಂತ. ಇನ್ನು ಕೆಲವಷ್ಟು ಜನ ನಿಮ್ಗೆ ಅಷ್ಟೊಂದು ದುಡ್ಡಿತ್ತು ಅಂದರೆ ಹೋಗಿ ದಾನ ಧರ್ಮ ಮಾಡಿ ಅಂತ. ಇನ್ನು ಕೆಲವಷ್ಟು ಜನ ಎಷ್ಟು ನೆಗೆಟಿವ್ ಆಗಿ ಅಂದರೆ ಅಷ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ನನಗೆ ಒಂದು ನಿಜವಾಗ್ಲೂ ಅರ್ಥ ಆಗಲಿಲ್ಲ ಏನಕ್ಕೆ ಅಂತಂದರೆ, ಇವಾಗ ನನ್ನ ದುಡ್ಡನ್ನ ನಾನು ಕೊಟ್ಬಿಟ್ಟು ಹೋಗಿ ನಾನು ಬ್ಲೌಸ್ ವರ್ಕ್ ಮಾಡಿಸ್ಕೊಂಡು ಬಂದಿದ್ದೀನಿ, ಅದರಲ್ಲಿ ನಿಮಗೇನು ಲಾಸ್ ಅಂತ ನಾನು ಹೇಳಿಲ್ಲ. ಬಟ್ ಯಾರು ಹೋಗಿ ನಾಳೆ ದಿನ ನಂಬಿಟ್ಟು ಕೊಡ್ತಾರಲ್ವ, ಸೊ ಅವ್ರಿಗೇನು ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ವಿಡಿಯೋನಲ್ಲಿ ಶೇರ್ ಮಾಡಿಕೊಂಡೆ ಹೊರತು ಇನ್ನೇನಕ್ಕೂ ಅಲ್ಲ. ಮೇಯ್ನಾಗಿ ಬಂದು ಇವಾಗ ನನ್ನ ಬ್ಲೌಸ್ ಹಾಳಾಗಿದೆ, ಈಗ ನಾನು ನಮ್ಮ ಮನೆ ಇವೆಂಟಿಗೆ ಇದೇ ಥರನೇ ನಾನು ರೆಡಿ ಆಗಬೇಕು, ನಮ್ಮ ಮನೆಗೆ ನಾನು ಹಿಂಗೆ ಒಂದು ಔಟ್ಲುಕ್ ಇರ್ಬೇಕು ನಂದು ಅಂತ ನನಗೂ ಆಸೆ ಇರುತ್ತೆ ಅಲ್ವಾ. ಅದನ್ನು ಯಾಕೆ ನೀವು ಅರ್ಥ ಮಾಡ್ಕೊಳ್ತಲ್ಲ? ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಏನೋ ಒಂದು ನೆಗೆಟಿವ್ ಆಗಿ ಕಮೆಂಟ್ ಹಾಕಬೇಕು ಅಂತ ನೆಗೆಟಿವ್ ಆಗಿ ಕಮೆಂಟ್ ಹಾಕೋದಲ್ಲ. ಇನ್ನು ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಂಗೆ ದುಡ್ಡು ಜಾಸ್ತಿ ಇದೆ ಅದಕ್ಕೆ ಹೋಗ್ಬಿಟ್ಟು ನೀನು ಅಲ್ಲಿ ಬ್ಲೌಸ್ ವರ್ಕ್ಗೆ ಕೊಟ್ಬಿಟ್ಟು ಬಂದಿದ್ಯಾ, ಅದಕ್ಕೆ ನಿನಗೆ ಅವರು ಈ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಯಾರೋ ಕಮೆಂಟ್ ಮಾಡಿದರು. ನನಗೆ ನಿಜವಾಗ್ಲೂ ದುಡ್ಡು ಜಾಸ್ತಿ ಇದ್ದು ನಾನು ಅಲ್ಲೋಗಿ ಬ್ಲೌಸ್ ವರ್ಕ್ ಕೊಟ್ಟಿರೋದಲ್ಲ, ನನಗೆ ನಿಜವಾಗ್ಲೂ ಯಾರೋ ಒಬ್ಬರು ರೆಕಮೆಂಡ್ ಮಾಡಿದ್ರಿಂದ ನಾನು ಹೋಗಿ ಬ್ಲೌಸ್ ವರ್ಕ್ನ ಕೊಟ್ಟಿದ್ದು. ಅಂದರೆ ಚೆನ್ನಾಗಿ ಮಾಡಿಕೊಡ್ತಾರೆ, ನಮ್ಮದೆಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಆ ಥರ ಹೇಳಿದ್ದಕ್ಕೆ ನಾನು ಹೋಗಿ ಬ್ಲೌಸ್ ವರ್ಕನ್ನು ಕೊಟ್ಬಿಟ್ಟು ಬಂದಿದ್ದು. ಸೊ ಅವರೆಲ್ಲ ಬಂದುಬಿಟ್ಟು 1000, 1200 ಈ ರೇಂಜಿಗೆ ವರ್ಕ್ ಮಾಡಿಸಿರೋದು, ಅದೆಲ್ಲ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟಿದ್ದಾರಂತೆ. ಬಟ್ ಇದೇ ಫಾರ್ the first time ನಾವು ಹೋಗಿ ಜಾಸ್ತಿ ಪ್ರೈಸ್ನ ಕೊಟ್ಬಿಟ್ಟು ಬಂದಿರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ನಮ್ಗೆ ಈ ರೀತಿ ಆಗಿರಬಹುದು. ನಮಗೂ ಕೂಡ ಗೊತ್ತಿಲ್ಲ, ನಮಗೇನು ಕನ್ಸು ಬಿದ್ದಿರುತ್ತೆ ನಮ್ಮ ಬ್ಲೌಸ್ ಹೀಗೆ ಇರುತ್ತೆ, ಹೀಗೆ ಹಾಳು ಮಾಡ್ಕೊಂಡು ಕೊಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಏನೋ ಒಂದು ಆ ಒಂದು ಮೂಮೆಂಟಲ್ಲಿ ಆಗಿದೆ, ಈಗ ಏನು ಮಾಡೋಕ್ಕಾಗತ್ತೆ, ಅದನ್ನು ಆಲ್ಟ್ರೇಷನ್ ಮಾಡಿ ನಾನು ವೇರ್ ಮಾಡ್ಕೊಳ್ಳೋ ಥರನೂ ಇಲ್ಲ. ಯಾಕೆ ಅಂತಂದರೆ ಒಂದು ಕೈ ಉದ್ದ ಇದೆ, ಒಂದು ಕೈ ತುಂಡ ಇದೆ. ಆ ಥರ ಬ್ಲೌಸ್ನ ನಾನು ಯಾವ ಥರ ಹಾಕ್ಕೊಳ್ಳೋಕ್ಕಾಗುತ್ತೆ ನೀವೇ ಹೇಳ್ಬೋದು. ಅದು ನಿಜವಾಗ್ಲೂ ಸ್ಟಿಚಿಂಗಲ್ಲಿ ಕೂಡ ಚೆನ್ನಾಗಿಲ್ಲ, ಪ್ರಾಪರಾಗಿ ಬಂದಿಲ್ಲ. ನಾನು ಅದನ್ನು ಲಾಸ್ಟ್ ವ್ಲಾಗ್ನಲ್ಲಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಅದಕ್ಕೆ ತುಂಬ ನೆಗೆಟಿವ್ ಆಗಿ ಒಂದಷ್ಟು ಜನ, ಆಲ್ಮೋಸ್ಟ್ ಒಂದು 10 ಕಮೆಂಟ್ ಅಂತ ಅಂದ್ಕೊಳ್ತೀನಿ, ಏನಕ್ಕೆ ಆ ಥರ ಕಮೆಂಟ್ ಮಾಡಿದ್ದಾರೆ ಅಂತಲೇ ಅರ್ಥ ಆಗಲಿಲ್ಲ. ಈಗ ಸುಮಾರಷ್ಟು ಜನ ನಮ್ಮನ್ನು ನೋಡಿ ರೆಕಮೆಂಡ್ ಇವ್ರು ಮಾಡಿದಾರಪ್ಪ ಚೆನ್ನಾಗಿರುತ್ತೆ, ಇಲ್ಲಿ ಹೋಗಿ ನಾವು ಬ್ಲೌಸ್ ವರ್ಕ್ನ ಕೊಡ್ಬೋದು ಅಂತ ಅಂದ್ಬಿಟ್ಟು ಸುಮಾರಷ್ಟು ಜನ ಹೋಗ್ತೀರಾ ಅಲ್ವಾ. ಅದಕ್ಕೋಸ್ಕರ ನಾನು ಇಲ್ಲ ಈ ರೀತಿಯಾಗಿ ಬಂದಿದೆ, ಸೊ ನೀವು ಕೂಡ ಹೋಗಬೇಡಿ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೀನಿ. ಅದರಲ್ಲಿ ಏನು ತಪ್ಪಿದೆ ಅಂತ ನನಗಂತೂ ಅರ್ಥ ಆಗಲಿಲ್ಲ. And more over last year ನಾನು ನನ್ನ ತಂಗಿ ಮದುವೆನಲ್ಲಿ ಮೈಸೂರಲ್ಲಿ ಹೋಗಿ ನಾವು ಬ್ಲೌಸ್ ವರ್ಕ್ನ ಮಾಡಿಸ್ಕೊಂಡು ಬಂದಿದ್ವಿ. ಸೊ ಅಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಬಟ್ ಇವಾಗ ಟೈಮ್ ನಮ್ಗೆ ಕಡಿಮೆ ಇದ್ದಿದ್ದರಿಂದ ನಮ್ಮ ಚಿಕ್ಕಮ್ಮ ಅವರು ಕೂಡ ಇಲ್ಲ ಕಣೆ ಅಲ್ಲಿ ಬೇಗ ಕೊಡಲ್ಲ, ಮತ್ತೆ ಆಮೇಲೆ ನಾವು ಕೊಟ್ಟು ನಾವು ಸುಮ್ಮನೆ ಅಲಿಯೋ ಥರ ಆಗೋಗ್ಬಿಡುತ್ತೆ, ಬೇಡ ಇಲ್ಲೇ ಎಲ್ಲಾದರೂ ಕೊಡು ಅಂತ ಅಂದರು. ಸೊ ಹಾಗಾಗಿ ನಾನು ಬೆಂಗಳೂರಲ್ಲಿ ಸರಿ ಟ್ರೈ ಮಾಡೋಣ ಅಂತ ಕೊಟ್ಟಿದ್ದು. ಬೆಂಗಳೂರಲ್ಲಿ ನಾನು ಯಾವತ್ತೂ ಕೂಡ ವರ್ಕ್ ಮಾಡಿಸೇ ಇಲ್ಲ ಈ ಥರ ರೇಷ್ಮೆ ಸೀರೆದು ಎಲ್ಲನೂ. ಸೊ ಇದೇ ಫಾರ್ the first time ಈ ಥರ ಆಗಿದ್ದು. ಇನ್ನು ನೆಕ್ಸ್ಟು ನಾವಾದರೂ ಹೋಗ್ತೀವ, ನೀವು ಕೂಡ ಒಂದು ಸ್ವಲ್ಪ ಯೋಚನೆ ಮಾಡಬೇಕು ಅದನ್ನು. ಸೊ ಈ ರೀತಿ ನಾವು ಇಷ್ಟೊಂದೆಲ್ಲ ಕಾಸು ಕೊಟ್ಬಿಟ್ಟು ಒಂದು ಬ್ಲೌಸ್ನ ಹಾಳು ಮಾಡ್ಕೊಳಕ್ಕೆ ನನಗೇನು ಸುಮ್ಮನೆ <laughs> ಲೂಸಾ? ನೀವು ಅದನ್ನು ಒಂದು ಸ್ವಲ್ಪ ಥಿಂಕ್ ಮಾಡಿ, ಏನೋ ಒಂದು ಕಮೆಂಟ್ ಮಾಡಬೇಕು ಅಂತ ಕಮೆಂಟ್ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದರು, ನೀನು ಶೋಕಿ ಮಾಡೋಕ್ಕೆ ಹೋದರೆ ಹಿಂಗೆ ಆಗೋದು ಅಂತ. ನಾನು ನಿಜವಾಗ್ಲೂ ಶೋಕಿ ಗೀಕಿ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಶೋಕಿ ಮಾಡಿದ್ರೂ ಕೂಡ ಅದು ನನ್ನ ದುಡ್ಡಲ್ಲಿ ನಾನು ಮಾಡಿದ್ದೀನಿ. ನಾನು ಕಷ್ಟಪಟ್ಬಿಟ್ಟು ಒಂದೊಂದು ರೂಪಾಯಿನೂ ದುಡ್ಡನ್ನ ಕೂಡಿಟ್ಕೊಂಡು ನಮ್ಮ ಮನೆ ಗೃಹಪ್ರವೇಶಕ್ಕೆ ಅಂತ ನಾನು ಸೀರೆ ತಗೊಂಡಿರೋದು. ನನ್ನ ಗಂಡನ ಹತ್ರನೂ ನಾನೇನು ಹಠ ಮಾಡಿ ಏನೋ ಕೊಡ್ರಿ ಕೊಡ್ರಿ ಅಂತ ಅಂದ್ಬಿಟ್ಟು ದುಡ್ಡು ತೊಗೊಂಡೇನೋ ಸೀರೆ ತೊಗೊಂಡಿಲ್ಲ. ನಾನು ನಮ್ಮನೆ ಗೃಹಪ್ರವೇಶಕ್ಕೆ ಅಟ್ಲೀಸ್ಟ್ ನಾನು ಈ ರೀತಿಯಾಗಿ ತೊಗೊಳ್ಬೇಕು ಅನ್ನೋದು ಒಂದು ಆಸೆ ಇತ್ತು, ಹಾಗಾಗಿ ತೊಗೊಂಡೆ. ಅದರಲ್ಲಿ ಏನಿದೆ ತಪ್ಪು ಅನ್ನೋದು ನನಗೆ ಅರ್ಥ ಆಗಲಿಲ್ಲ. ಆ್ಯಂಡ್ ಇನ್ನೊಂದು ಏನೋ ಕಮೆಂಟ್ ಮಾಡಿದರು, ಬಿಟ್ಟಿಯಾಗಿ ದುಡ್ಡು ಬಂದರೆ ಹೀಗೆ ಅಂತ. ಸೊ ಬಿಟ್ಟಿಯಾಗಿ ಯಾರ ಅಪ್ಪನ ಮನೆಯಿಂದನೂ ಯಾರೂ ಏನು ಕಾಸು ಕೊಡಲ್ಲ. ಸೊ ನನಗೂ ಏನು ಯಾರೂ ಕಾಸು ಕೊಟ್ಟಿಲ್ಲ, ಹೋಗಮ್ಮ ನೀನು ಸೀರೆ ತೊಗೊಂಡು ಬಾ ಅಂತ ಅಂದ್ಬಿಟ್ಟು. ನಾನು ಫಸ್ಟೇ ಹೇಳಿದಾಗ ನಾನು ದುಡ್ಡು ಇಟ್ಕೊಂಡು ನಾನು ತೊಗೊಂಡಿರೋದು. ಬಿಟ್ಟಿಯಾಗಿ ದುಡ್ಡು ಬಂದು ಬರೋ ಥರ ಇದ್ದಿದ್ದಿದ್ರೆ ನಾವು ಮನೆಯೂ ಕಟ್ತಾ ಇರಲಿಲ್ಲ ಆಯಿತಾ. ಕಷ್ಟಪಟ್ಟು ನಾವು ನಮ್ಮ ಮನೇನ ಹೆಂಗೆ ಕಟ್ಟಿದ್ದೀವಿ ಅನ್ನೋದು ನಮಗೆ ಮಾತ್ರನೇ ಗೊತ್ತಿರುತ್ತೆ. ನಮ್ಮನೆ ಇವೆಂಟಿಗೆ ನಾನು ಹೆಂಗೆ ರೆಡಿ ಆಗಬೇಕು ಅಂತ ನನ್ನ ತಲೇಲಿ ಇದೆಯೋ ನಾನು ಅದೇ ಥರನೇ ರೆಡಿ ಆಗ್ತೀನಿ. ನೀವೆಲ್ಲೋ ಒಂದು ಮೂಲೆಯಲ್ಲಿ ಇದ್ಬಿಟ್ಟು ಸುಮ್ಮನೆ ಏನೋ ಒಂದು ಕಮೆಂಟ್ ಹಾಕಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಬೇಡಿ. ಆ್ಯಂಡ್ ಇಷ್ಟ ಇದ್ದರೆ ವಿಡಿಯೋ ನೋಡಿ, ಇಲ್ಲ ಅಂತಂದರೆ ನೀವು ವಿಡಿಯೋನೇ ನೋಡೋಕ್ಕೆ ಹೋಗಬೇಡಿ, ಬೇಕಾಗೇ ಇಲ್ಲ. ಸುಮ್ಮನೆ ಯಾಕೆ ನೀವು ಕೂಡ ನಿಮ್ಮ ಟೈಮ್ನ ಹಾಳು ಮಾಡ್ಕೊತೀರಾ ಅಲ್ವಾ? ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಇದರಿಂದ ನಂಗೆ ತುಂಬಾ ಬೇಜಾರಾಯಿತು, ಹಾಗಾಗಿ ನಾನು ಈ ಒಂದು ಬ್ಲಾಗಲ್ಲಿ ಇದನ್ನು ಶೇರ್ ಮಾಡಿಕೊಂಡೆ. ಮತ್ತು ಇವತ್ತು ಕಾರ್ಡ್ ಕೂಡ ಕೊಡೋಕೆ ಹೋಗಬೇಕಾಗಿತ್ತು ಊರಿಗೆ, ನಮ್ಮ ಅಪ್ಪ ಅವ್ರ ಊರಿಗೆ ಹೋಗಬೇಕು. ಸೊ ಅಲ್ಲಿ ಹೋಗಿ ಕಾರ್ಡೆಲ್ಲ ಕೊಟ್ಬಿಟ್ಟು ಒಂದಷ್ಟು ಕೆಲಸಗಳು ಕೂಡ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರಬೇಕು. ಸೊ ಏನೆಲ್ಲ ಆಗುತ್ತೆ ಅದನ್ನು ನಾನು ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇನ್ನು ಬಿಲ್ಡಿಂಗಲ್ಲಿ ಸುಮಾರಷ್ಟು ಕೆಲಸಗಳಿದ್ದಾವೆ, ಅದೆಲ್ಲ ಯಾವಾಗ ಮುಗಿಯುತ್ತೋ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಇನ್ನೂ ಪೆಂಡಿಂಗ್ ಕೆಲಸಗಳೇ ಜಾಸ್ತಿ. ಮತ್ತು ಡೇಟ್ ಕೂಡ ಚೇಂಜ್ ಆಗಿರೋದ್ರಿಂದ ನಾನು ಯಾರಿಗೂ ಕೂಡ ಅರ್ಜೆಂಟ್ ಮಾಡ್ತಾಯಿಲ್ಲ. ಸ್ವಲ್ಪ ಲೇಟಾಗಿ ಹೋದರೂ ಪರವಾಗಿಲ್ಲ, ಕೆಲಸ ಫಿನಿಶಿಂಗ್ ಚೆನ್ನಾಗಿ ಬರಲಿ ಅಂತ ಅಷ್ಟೇ ನಾನು ನೋಡ್ತಾ ಇರೋವಂಥದ್ದು. ನೋಡೋಣ, ಇನ್ನೂ ಟೈಮ್ ತೊಗೊಂಡು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇನ್ನೂ ಇಂಟೀರಿಯರ್ ಕೆಲಸ ಆಗಿರ್ಬೋದು, ಇನ್ನು ಪೇಂಟಿಂಗ್ ಕೆಲಸ ಆಗಿರ್ಬೋದು, ಇನ್ನೂ ಎಷ್ಟು ಕೆಲಸ ಇದೆ ಅಂತಂದರೆ ನೋಡ್ತಾ ಇದ್ದರೆ ಬಿಲ್ಡಿಂಗ್ ಹತ್ರ ಬಂದ್ರೇ ನಂಗೆ ತಲೆ ಕೆಟ್ಟೋಗಂಗೆ ಆಗ್ತಾಯಿರೋದು. ಆಮೇಲೆ ಗೃಹಪ್ರವೇಶ ಆದಮೇಲೂ ಕೂಡ ಆಲ್ಮೋಸ್ಟ್ ಒಂದು ವಾರ ಕೆಲಸ ಇರುತ್ತೆ ಅಂತ ಅಂದ್ಕೊಳ್ತೀನಿ, ಪೇಂಟಿಂಗ್ದಾಗಿರ್ಬೋದು, ಇನ್ನು ಬೇರೆ ಎಲ್ಲ. ಸೊ ನೋಡಬೇಕು ಹೆಂಗಾಗುತ್ತೋ ಏನೋ ಅಂತ. ಸದ್ಯಕ್ಕೆ ಇವಾಗ ಹೊರಗಡೆ ಎಲ್ಲ ರೇಲಿಂಗ್ಸ್ ಏನು ಹಾಕಬೇಕು ಅದೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಪೇಂಟಿಂಗ್ ಎಲ್ಲ ಮಾಡಬೇಕು, ಎಲಿವೇಷನ್ ಪೇಂಟ್ ಎಲ್ಲ. ಇನ್ನೂ ಸುಮಾರಷ್ಟು ಸಾಕಷ್ಟು ಕೆಲಸ ಇದೆ. ಮತ್ತು ಇನ್ನೊಂದು ಕಡೆ ನಮಗೆ ಡೇಟ್ ಚೇಂಜ್ ಆಗಿದೆ, ಒಳ್ಳೇದಾಯಿತು ಅಂತ ಅನ್ನಿಸ್ತು. ಯಾಕೆಂತಂದರೆ ನಾವು 16, 17 ನಮ್ಮನೆ ಗೃಹಪ್ರವೇಶ ಇಟ್ಕೊಂಡಿದ್ದಿದ್ರು ಇನ್ನೂ ಏನು ಕೆಲಸ ಇದೆ ಅದು ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ನಾನು ಸುಮ್ಮನೆ ಅರ್ಜೆಂಟ್ ಮಾಡಿ ಕೆಲಸ ಎಲ್ಲ ಏನಾದರೂ ಹಾಳಾದರೆ ಸುಮ್ಮನೆ ಕೆಲಸ ಅದು ಸರಿ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಈಗ ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ. ಸದ್ಯಕ್ಕೆ ಗೃಹಪ್ರವೇಶಕ್ಕೆ ಒಂದು ಮಿನಿಮಲ್ಲಾಗಿ ಏನು ರೆಡಿ ಆಗಬೇಕು ಅದೆಲ್ಲ ರೆಡಿ ಆಗಲಿ, ಆಮೇಲೆ ಬೇಕಾದ್ರೆ ಇನ್ನೂ ಒಂದು ವೀಕ್ ಕೆಲಸ ಎಲ್ಲ ಪೆಂಡಿಂಗ್ ಇತ್ತು ಅಂತಂದರೆ ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಊರಿಗೆ ಕೂಡ ಹೋಗಬೇಕಾಗಿತ್ತು. ಅಲ್ಲೇನೂ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ನಮ್ಮ ಅಣ್ಣನ ಮನೆಗೆ, ಆಮೇಲೆ ನಮ್ಮ ದೊಡ್ಡಪ್ಪಂದಿರ ಮನೆಗೆಲ್ಲ ಹೋಗಿ ಕಾರ್ಡ್ ಕೊಡಬೇಕಾಗಿತ್ತು. ಅವ್ರ ಮನೆಗೆಲ್ಲ ಕಾರ್ಡ್ ಕೊಟ್ಬಿಟ್ಟು ಇವಾಗ ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಆನ್ the way ಬರ್ತಾ ನಮ್ಮ ರಿಲೇಷನ್ಸ್ ಕೂಡ ಇದ್ದಾರೆ, ಒಂದಷ್ಟು ಜನ ಮನೆಗೆ ಕೂಡ ಹೋಗಿ ಕಾರ್ಡೆಲ್ಲ ಕೊಟ್ಬಿಟ್ಟು ಇವಾಗ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಜೀವನ್ ರಜಾ ಇತ್ತು ಅಂತ ಅಂದಿದ್ರೆ ಹೇಗೋ ನಾವು ಎಲ್ಲ ಆರಾಮಾಗಿ ಮಾಡ್ಕೋಬೋದಾಗಿತ್ತು. ಬಟ್ ಅವ್ರಿಗೆ ಕೂಡ ರಜಾ ಇಲ್ಲ ಅಲ್ವಾ. ನಾವು ಇವಾಗ ಜೀವನ ಹಾಫ್ ಡೇ ಹಾಕ್ಕೊಂಡು ಬಂದಾಗ ಈ ಥರ ಊರ ಕಡೆ ಹೋಗ್ಬಿಟ್ಟು ಬರೋದಾಗಿರ್ಬೋದು, ಆಮೇಲೆ ಒಂದಷ್ಟು ಬಿಲ್ಡಿಂಗ್ ಹತ್ರ ಏನು ಪೆಂಡಿಂಗ್ ಕೆಲಸ ಎಲ್ಲ ಇರುತ್ತೆ ಅದನ್ನೆಲ್ಲ ನೋಡ್ಕೊಳ್ಳೋದಾಗಿರ್ಬೋದು, ಈ ರೀತಿಯಾಗೆಲ್ಲ ಮಾಡ್ತಾ ಇದ್ದೀವಿ. ಸೊ ನೋಡೋಣ, ಇನ್ನೂ ಒಂದಷ್ಟು ಇದೆ ಅಲ್ಲ ಕೆಲಸಗಳು, ನೋಡ್ತಾ ನೋಡ್ತಾ ಕಂಪ್ಲೀಟ್ ಆಗುತ್ತೆ. ಸೊ ಊರಿಂದ ಆನ್ the way ಬರ್ತಾ ಹಾಗೆ ನಾವು ಕೃಷ್ಣ ಐಡಲ್ನ ಆರ್ಡರ್ ಮಾಡಿದ್ವಿ ಅಂತ ಹೇಳಿದ್ನಲ್ವ. ನಾನು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಇದು ಫುಲ್ಲು ವೈಟ್ ಇತ್ತು ಕೃಷ್ಣ, ಆವಾಗಲೇ ಒಂಥರ ಮುದ್ದಾಗಿ ಕಾಣಿಸ್ತಾ ಇತ್ತು. ಪೇಂಟಿಂಗ್ ಆದಮೇಲೆ ಇನ್ನಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈ ಒಂದು ಕೃಷ್ಣನ ನಾವು ನಾನು ಬುದ್ಧ ಯೂನಿಟ್ ಮಾಡಿಸಿದ್ದೆ ನೋಡಿ, ಅಲ್ಲಿಗೆ ನಾನು ಇಡಬೇಕು ಅಂತ ಅಂದ್ಕೊಂಡೆ. ಬುದ್ಧ ಏನಕ್ಕೆ ಬೇಡ ಅಂತ ಅಂದ್ಕೊಂಡ್ವಿ ಅಂದರೆ, ನಮಗೆ ಈ ಥರ ಎಷ್ಟು ಉದ್ದದ್ದು ಬುದ್ಧ ಎಲ್ಲೂ ಕೂಡ ಸಿಗ್ತಾನೇ ಇರಲಿಲ್ಲ. ಬಟ್ ಕೃಷ್ಣ ಅಂತೂ ನಮಗೆ ತುಂಬ ಚೆನ್ನಾಗಿರೋದೇ ಸಿಕ್ತು. ಸೊ ಹಾಗಾಗಿ ನಾವು ಅದನ್ನೇ ತೊಗೊಂಡ್ವಿ. ಮತ್ತು ಜೀವನ್ ಕೂಡ ATMಗೆ ಹೋಗಿದ್ದಾರೆ. ಇವರು Paytm ಆಗಿರ್ಬೋದು ಅಥವಾ ಫೋನ್ಪೇ ಆಗಿರ್ಬೋದು, GPay ಆಗಿರ್ಬೋದು, ಯಾವುದು ಕೂಡ ಇಲ್ಲ ಅಂತ ಹೇಳಿದ್ರು. ನಮ್ಗೆ ಕ್ಯಾಶೇ ಬೇಕು ಅಂತ. ಹಾಗಾಗಿ ಜೀವನ್ ಕ್ಯಾಶ್ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ATMಗೆ ಹೋದರು. ನಾನು ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಮತ್ತು ಅವರು ಎಷ್ಟು ಪೇಷನ್ಸ್ ಆಗಿ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದಾರೆ ಅಂತಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿತ್ತು ಅದನ್ನು ನೋಡೋದಕ್ಕೆ. ಅಂದರೆ ಎಷ್ಟು ಡಿಟೇಲಿಂಗಾಗಿ ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರ ಎಲ್ಲ ಕೆಲಸಗಳು ಮಾಡೋದನ್ನ. ಸೊ ತುಂಬ ಖುಷಿ ಆಯಿತು. ಸೊ ಕೃಷ್ಣನ ತೊಗೊಂಡು ಮನೆಗೆ ಬಂದ್ವಿ. ಮತ್ತು ಮಾರನೇ ದಿನ ಬಂದು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ತಮ್ಮನ ಬರ್ತಡೇಗೆ ನಾವು ಹೋಗಿ ಸಿಂಪಲಾಗಿ ಒಂದು ಕೇಕ್ನ ತೊಗೊಂಡು ಬಂದ್ವಿ. ಮನೆಯಲ್ಲಿ ಅಮ್ಮ ಬಂದು ನನ್ನ ತಮ್ಮನಿಗೋಸ್ಕರ ಮಶ್ರೂಮ್ ಬಿರಿಯಾನಿ ಮಾಡಿದರು. Because ಈಗ ಕಾರ್ತಿಕ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಸೊ ನಾನ್ ವೆಜ್ ಬದಲಾಗಿ ನಾವು ಮಶ್ರೂಮ್ನ ಮಾಡಿದ್ವಿ, ಮಶ್ರೂಮ್ ಪಲಾವ್. ಹಾಗೆಯೇ ನಮ್ಮಮ್ಮ ಜಾಮೂನ್ ಮಾಡಿದರು, ಮತ್ತು ಪನ್ನೀರ್ ಗ್ರೇವಿ ಮಾಡಿದರು. ಇಷ್ಟೇ ಸಿಂಪಲಾಗಿ ಒಂದು ಡಿನ್ನರ್ನ ರೆಡಿ ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಕೇಕ್ ಕಟ್ಟೆಲ್ಲ ಮಾಡಿ ನಾವು ಕೂಡ ಮನೆಗೆ ಹೋದ್ವಿ. ಸೊ ಸಿಂಪಲಾಗಿ ನಾವು ನಮ್ಮ ಮನೆಯಲ್ಲಿ ನನ್ನ ತಮ್ಮನ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆಯೇ ಇನ್ನು ಗೃಹಪ್ರವೇಶಕ್ಕೆ ಸಾಕಷ್ಟು ಕೆಲಸಗಳಿದೆಯಲ್ಲ, ಆದರೆ ನಾನು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೋಡೋಣ ಹೇಗಾಗತ್ತೆ ಅಂತ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮನೆ ಗೃಹಪ್ರವೇಶ ಡೇಟ್ ಚೇಂಜ್ ಆಯಿತು ಅಂತ ಒಂದು ವಿಷಯ ನಿಮಗೂ ಕೂಡ ತಿಳಿಸ್ಬೇಕಾಗಿತ್ತು. ಹಾಗಾಗಿ ಈ ಒಂದು ವ್ಲಾಗ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. I hope ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.